ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಕ್ರಾನ್ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಭಾಗಿ ಕೂತಿರುವ ಸಮಸ್ತ ಭಕ್ತಾದಿ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಕರ್ಮ ಅನೇಕ ಪ್ರಕಾರ. ಕರ್ಮ ಅನೇಕ ಪ್ರಕಾರ. ಅದ್ಭುತ ಜೀವನ ಸಂಘರ್ಷ. ಕರ್ಮ ಯಾನಿ ಈ ಜಗತ್ತಾಗಿದ್ದಂಥ ಪ್ರಾಣಿ ಕರ್ಮ ಭೋಗಿಸ್ತದ. ಕರ್ಮ ಯಾವ ವ್ಯಕ್ತಿ ಕೈ ಕರ್ಮ ನಮ್ಮ ಕೈದಾಗದ, ಮುಂದೆ ಭವಿಷ್ಯ ನಮ್ಮ ನಮ್ಮ ಮುಂದೆ ಭಾಗ್ಯ ನಮ್ಮ ಕ ನಮ್ಮ ಕೈದಾಗದ. ಕರ್ಮರ ಭೋಗಿಸ್ತೇವೆ, ಕರ್ಮ ನಮ್ಮ ಕೈ ಒಳಗದ, ಭವಿಷ್ಯ ಮುಂದದ. ಕರ್ಮಗ ಅನ್ಸ ತಕ್ಕಂತೆ ಭಾಗ್ಯ. ಕರ್ಮ ಒಂದೊಂದ ಇಲ್ಲ, ಕರ್ಮ ದಿಷ್ಟ ಕರ್ಮ, ಕಿವಿ ಕರ್ಮ, ಕಣ್ಣಿನ ಕರ್ಮ, ಮಾತಿನ ಕರ್ಮ, ಸೋಂಚದ ಕರ್ಮ. ಕರ್ಮದೊಳಗೆ ಬಹಳಷ್ಟು ಫರಕ್ ಅದ. ಕರ್ಮದೊಳಗೆ ಅಪರೂಪ ಒಂದು ಕರ್ಮದ ಕರ್ಮ ಎಲ್ಲ ಕರ್ಮ ಬಳಿಕಂದ್ರೆ ಕರ್ಮದ ಭಾಳ ವ್ಯತ್ಯಾಸ ಅದ. ನಾವು ಯಾವಾಗ ನಾವು ಜಗದಾಗ ಬ ಇದ್ನು ಹೆಂಡ್ರ ಮಕ್ಕಳು ತಗೊಂಡು ಭೀ ನಾವೇನು ಕರ್ಮ ಮಾಡ್ತೇವೋ ಕರ್ಮ ತುಲು ತುತ್ತಿಸ್ ಕರ್ಮ. ಒಂದು ಗರೀಬ್ ಮನ್ಯಾಗ ಇದ್ದು ನಮ್ಮ ಜೀವನದೊಳಗೆ ಮೈನತಿ ಮಾಡಿ ಬೆವರು ಸುಟ್ಟು ಮೈನತಿ ಮಾಡಿ ಬಂದರಿಗೆ ಒಂದು ರೊಟ್ಟಿ ಅನ್ನ ಕೊಟ್ಟು ಮಾತು ಹೇಳ್ತೀವಲ್ಲ, ಇದಕ್ಕಿಂತ ದೊಡ್ಡ ಕರ್ಮ ಮತ್ತೆ ಇಲ್ಲ. ಪುಣ್ಯ ಪ್ರಾಣಿ ಪಕ್ಷಿಗಾಗಲಿ ಜೀವ ಜಂತುಗಾಗಲಿ ಈಗ ನಾವು ಏನು ಕೊಟ್ಟೆವೋ ದಾನ ಧರ್ಮ ದಾನ ದಾನ ಕೊಟ್ಟೆವೋ ಅದು ಭಾಳ ಭಾರಿ ಕರ್ಮ, ದೊಡ್ಡ ಪುಣ್ಯ ಕರ್ಮ, ಸಂಗಟ ಪುಣ್ಯ ಬರೋ ಕಾರ್ಯ ಕಾರ್ಯ ಅದು.
ಸಂಗಡ ಬರೋಂಥ ವಸ್ತು ಕರ್ಮ. ಕರ್ಮ ಒಂದು ಪರರಿಗಾಗಿ ನಾಲ್ಕು ಮಂದಿಗೆ ಬರೋಂಥ ಕಾರ್ಯ ನಾವು ಹತ್ತು ರೂಪಾಯಿ ಹಚ್ಚಿ ನಾವು ಯಾವ ಕಾರ್ಯ ಮಾಡ್ತೇವೋ ಅದು ಕರ್ಮ ಪುಣ್ಯನು. ಆ ಕರ್ಮ ನಮ್ಮ ಜೀವನದ ಭಾಗ್ಯದ. ಮತ್ತು ಕಡೆ ಒಟ್ಟಾರೆ ನೋಡ್ಬೇಕಾದ್ರೆ ಇದು ಜಗತ್ತೇ ಒಂದು ಪರಮಾತ್ಮನದ. ಪರಮಾತ್ಮನ ಕರ್ಮ ಮಾಡಿದ ಅಂತ ತಿಳ್ಕೊಂಡು ನಾವು ಯಾವಾಗ ಕರ್ಮ ಮಾಡ್ತೇವೋ ಅದು ಅದು ಕೇಳಕ್ಕಿತ್ತು ಜೀವನದೊಳಗೆ ನಾವು ಇದ್ದಂಥ ಪಾಪನೂ ಸುಟ್ಟಿ ಭಸ್ಮ ಆಯ್ತದ, ಪುಣ್ಯನೇ ಉಳಿದು. ಒಂದು ಕರ್ಮ ಹಿಂಗದ ಅಂತ ಕೇಳಿದ್ರೆ ಒಂದು ಮಾನಸಿಕ ಬಿ ಕರ್ಮ ಅದ. ಮಾನಸಿಕ ಕರ್ಮ ಹೆಂಗಂತ ಕೇಳಿದ್ರೆ ನಾವು ಗಲತ್ ಸೂಚಿಸ್ತೀವಿ, ಪಾರಮಶ ಗಲತ್. ನಾವು ಯಾವಾಗನೂ ಅದಕ್ಕೆ ಕರ್ಮಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಮಾಡಿ ನೋಡ್ಲಿವಿ, ನೆಗೆಟಿವ್ ಸೋಚ್ತೀವಿ. ಕರ್ಮದೊಳಗೆ ನಾವು ಯಾವಾಗ ನೆಗೆಟಿವ್ ಸೋಚ್ ಮಾಡ್ತೇವೋ, ಅವ್ರ ಬಗ್ಗೆದಾಗ ನಾವು ತರಕ್ ಮಾಡಿ ನೋಡ್ತೇವೆ, ಭಾಳ ಗಲತ್ ಮಾಡಿ ನೋಡ್ತೇವೆ, ಅದಿಷ್ಟು ಪಾಪದ ಅಂತ ಕೇಳಿದ್ರೆ ಲೆಕ್ಕಕ್ಕೆ ತಪ್ಪು ಪಾಪ. ಹಾಂ, ಧರ್ಮಕ್ಕಾಗಿ ಮಾತನ್ಬೋದು. ಅದ್ರ ಅವ್ರು ಮಾಡಿದ ಕರ್ಮ ನಾವು ಯಾವಾಗ ಹಚ್ಚಿ ತೆಗಿತೇವೋ, ಹಿರಿಗಳು ಅಂತಾರಲ್ಲ, ಆಡಿನ ಮಾಡಿನ ಪಾಪ ಆಡಿನ ಬಳದು. ಶೋಕಿ ಮಾಡಿದ ಬೇರೆ, ಒಂದು ಮಜ್ಬೂರಿ ಮಾಡೋ ಕರ್ಮ ಬೇರೆ. ಯಾವಾಗ ನಾವು ಮಾಡಿ ಯಾವಾಗ ನಾವು ಅಂತೇವೋ ಮಾಡಿನ ಕರ್ಮ ಅಂದಿನ ಹೋಗುದ ಅಂತ ಈ ಕರ್ಮ ಆಡ ಆಡ್ದೊಳಗೆ ನಾವು ಪಾಪ ಪಾಪ ಅದ. ಆ ಮಾತು ಹೆಂಗಿರ್ಲಿ ಅಂತ ಕೇಳಿದ್ರೆ ಭಾಳ ಅಪರೂಪ, ಮನ್ಸಿಗೆ ಮುಟ್ಟಪ್ಲೆ ಮನ್ಸಿಗೆ ಗೆದ್ದಪ್ಲೆ ಅಂತ ಮಾತು. ಮನ್ಸು ಮುರಿಯತಾ ಇತ್ತು, ಮನ್ಸು ಹೊಡೆತಾ ಇತ್ತು ಅಂದ್ರೆ ಜೀವನೊಳಗೆ ನಮ್ಮ ಮಾತಾಡೋ ಮುಂದಿನ ಮನ್ಸು ನೆನೆಸ್ಬರ್ತದೆ. ಯಾವಾಗ ಮುಂದಿನ ಮನಸ್ಸು ಹಚ್ಚಿ ಮಾತಾಡ್ತೇವೋ ಭಾಳ ರಿಯಾಕ್ಷನ್ ಕೊಡ್ತೇವೆ, ಭಾಳಷ್ಟು ನಮ್ಗೆ ಅಧೋಗತಿ ಪ್ರಾಪ್ತಿ ಐತದ. ನಾವು ಸೋಂಚನೆ ಮಾಡ್ತೇವೆ, ಸೋಂಚನಾಗ ನಮ್ಮ ಜೀವನದಾಗ ಭಾಳ ಫರಕ್ ಇರ್ತದೆ.
ಸೋಂಚ್ ಕರೆಕ್ಟ್ ಇತ್ತು ಅಲ್ಲ. ಎಲ್ಲಕ್ಕಿನ್ನ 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 ಮಿಗಿಲಾದ ಪಾಪ ಯಾವ್ದಂತ ಕೇಳಿದ್ರೆ ಸಾಧು. ಸಾಧುನ ಲೋಕದಾಗ ಯಾವ ನಿಂದೆ ಆಡ್ತಾನೋ ಜೀವನದೊಳಗೆ ಯಾವ ಹಾದಿನೂ ಸಿಗಲ್ಲ. ಸಾಧು ಅವ ಇರಲಿ, ಸಾಧು ಸಾಧು ಇರಲಿ, ಮಂದಿ ನೋಡಕ್ ದಾಡಿ ಬಿಟ್ಟು ಕಾವಿ ಹಾಕಿ ಬದುಸೋದು ಬೇಕಾಗಿಲ್ಲ. ಸಾಧು ಸಾಧು ಇರಲಿ, ಇಡೀ ಜೀವನೇ ಪರಮಾತ್ಮ ಅರ್ಪಣೆ ಮಾಡಿರ್ಲಿ. ಅವನಿಗೆ ಯಾರು ಹತ್ಕೋತಾವ, ಯಾವಾಗದ ಯಾರು ಮಾತಾಡ್ತಾವ, ಜೀವನದೊಳಗೆ ಅವನು ಎಂದೂ ಎಂದೂ ಒಳ್ಳೇದಾಗ ಸಾಧ್ಯ ಇಲ್ಲ. ಇದ್ದಿನ ಭಾಗ್ಯ ಭಸ್ಮ ಆಯ್ತದ, ಪುಣ್ಯ ಭಸ್ಮ ಆಯ್ತದ, ಜೀವನದೊಳಗೆ ಅಧೋಗತಿ ಪ್ರಾಪ್ತಿ ಆಗ್ತದೆ, ಎಂದೂ ನಾವು ಪುಣ್ಯ ಇಷ್ಟ ಸಿಗಲ್ಲ. ಸಾಧು ಸಂತರ ಮಾತು ಆಡಬೇಡ ದಾರಿ ನಡು ದಾರಿ ಕುಂತು ತಪ್ಪಲಾರದ ಜೀವನ ಭಾಗ್ಯ ಅಂತ ನಿಮ್ಗೊಂದು ಗಾನ ಅದ. ಜೀವನದೊಳಗೆ ಕೈಲಾಯ್ತು ಮಾತಾಡಬೇಕು, ಕೈಲಾಗ ಮಾತಾಡ್ಬಾರ್ದು. ಬೆಳ್ಕಂಡು ಜಗಳ ಹಚ್ಕೊಟ್ಟು ನೋಡೋದು ಎಂದೂ ನೋಡಕ್ಕೆ ಹೋಗ್ಬಾರ್ದು. ನಾವು ಒಂದು ಸಲ ಹಚ್ಚ ನಾವು ಹತ್ತು ಸಲ ವಾಪಸ್ ಬರ್ತದೆ, ಎಷ್ಟು ಮತ್ತು ಒಂದು ಎಂದೂ ಹೋಗಲ್ಲ. ಹಾಂ, ಭಲೇಶು ನಾವು ಭಲೇಶು ನಾವು ಯಾರಿಗೆ ಕಾಣಕ್ಕಿಲ್ಲ, ನಾವು ಯಾರಿಗೆ ನೋಡಕ್ಕಿಲ್ಲ. ಆದ್ರೆ ಜೈಸಿ ಕರ್ನಿ ವಯಸ್ಸಿ ಬಂದು ಜೀವನ ತಪ್ಪಲ ಸಾಧ್ಯ ಇಲ್ಲ. ನಾವು ಹ್ಯಾ ನಾವು ಬಿತ್ತಿಂದೇ ಫಲ ಸಿಗ್ತದೆ. ನಾವು ಬಿತ್ತನೆ ಉಳ್ತೇವೆ ಹೊರ್ತ ಬಿತ್ತಲಾರ ನಾವು ಉಳ್ಳಕ್ಕೆ ಸಾಧ್ಯ ಇಲ್ಲ. ನಾಳೆ ತೊಗರಿ ಬಿತ್ತ ಅಂದ್ರೆ ಗಜರಿ ಅಂದಾಗಲ್ಲ, ಗಜರಿ ಬಿಟ್ರೆ ಏನು ಮೂಲಂಗಡ್ಡಿ ಆಗಲ್ಲ. ನಾವು ಎದು ಬಿತ್ತೀವಿ ಅದೇ ಆಯ್ತದ. ಒಂದು ಕಟ್ಪಟ್ಟು ಹತ್ತು ಪಟ್ಟು ರಿವರ್ಸ್ ಬರೋದು ಗ್ಯಾರಂಟಿ. ಈ ಜನ್ಮದ ಕೆಲಸ ಮುಂದಿನ ಜನ್ಮದ ಕೆಲಸದ ಗ್ಯಾರಂಟಿ ಕೆಲಸ ಆಗ್ತದೆ. ಇಲ್ಲಿ ಕರ್ಮ ದಶಗಳಲ್ಲಿ ಒಂದು ಕಣ್ಣು ಹಿಂಗೆ ಒಂದು ಕಡೆ ಕಣ್ಣಿಂದು ಕರ್ಮದ ಪಾಪ ಪುಣ್ಯದ. ಒಂದು ಕಣ್ಣಿಂದು ಕಣ್ಣು ದೃಷ್ಟಿ ಕೊಟ್ಟು ನೋಡ್ಲಾಕ ಕೊಟ್ಟು ನೋಡಲಿ, ಓಕೆ. ಆದರೆ ಕೆಟ್ಟ ಭಾವದಿಂದ ನೋಡ್ಲಕ್ಕ, ಕೆಟ್ಟ ಭಾವನ ದೃಷ್ಟಿ ಜೀವನಕ್ಕೆ ಇದು ಭಾಳ ಪಾಪ ಅದ. ಕಣ್ಣ ನೋಡೋದೇ ಆಗಲ್ಲ, ನೋಡ್ ನೋಡ್ ನೋಡ್ತಾನ, ನೋಡೋಕೆ ಸಂಶಯ ಮಾತಿಲ್ಲ. ವಿಚಾರಕ್ಕೆ ಸಾಥ್ ವಿಚಾರ ಭೀ ಗಲತ್ತು, ನಮ್ಮ ಕಣ್ಣು ಭೀ ಗಲತ್ತು. ಅಲ್ಲಿ ಏನದೋ ಏನು ಸತ್ಯದೋ ಏದೋ ಅಸತ್ಯ ಗೊತ್ತಿಲ್ಲ ಬಳಿಕಂದ್ರೆ ನಮ್ಮ ದೃಷ್ಟಿಯನ್ನು ಖರಾಬ್ ಮಾಡ್ಕೋತೀವೋ, ಪೂರ ಸೃಷ್ಟಿ ಬದ ಚೇಂಜ್ ಮಾಡ್ಕೋತೀವಿ. ಇವು ಸಿಸ್ಟಮು ಕರ್ಮದು ಭಾಳ ಇದ್ರ ಬಗ್ಗೆದಾಗ ಹೇಳ್ಬೇಕಾದ್ರೆ ಒಂದೊಂದು ಬಗ್ಗೆದಾಗ ಹೇಳ್ಬೇಕಾದ್ರೆ ಭಾಳ ದಿನ ಹೋಯ್ತದ. ಕರ್ಮ ಇನ್ನೊಂದು ಬೇರೆ ಕಿವಿ ಕೇಳೋದು ಕರ್ಮ ಅದ. ಕಿವಿ ಕೇಳ್ತು ನಾವು ಮಲಿನ ಮಾಡ್ತೀವಿ. ಕಿವಿ ಕೇಳ್ತಂದ್ರೆ ನಮ್ಮ ಭಾವಕ್ಕೆ ಮಲಿನ ಮಾಡ್ತೀವಿ, ಮನಸ್ಸಿಗೆ ಮಲಿನ ಮಾಡ್ತೀವಿ. ಎದಕ್ಕೆ ಕೇಳಬೇಕು ಅದಕ್ಕೆ ಕೇಳಬೇಕು, ಎದಕ್ಕೆ ಕೇಳ್ಬಾರ್ದು ಅಂತ ಕೇಳಬೇಕು.
ಕೇಳೋಂಥ ವಸ್ತು ಯಾವ್ದಕ್ಕೆ ಕೇಳಿದ್ರೆ ಹರಿನಾಮ, ಗುರುನಾಮ, ಒಂದು ಗುರುವಿನ ವರ್ಣ, ಹರಗುರು ಚರ್ಮದ ನಾಮಸ್ಮರಣ. ಇದು ಮಂಥನ ಮಾಡು, ಮನನ ಮಾಡು, ಕಿವಿನಿಂದ ಕೇಳು. ಅದ ಬಳಿಕ ಮಾತಿನ ಫರಕ್ ಅದ. ಯಾಕಂದ್ರೆ ಕಿವ್ಯಾಗ ಕುಂತಿನ ಮಾತು ಭಾಳ ಅಂಗಾಂಗದಾಗ ಇರ್ತದೆ. ಮೇನ್ ಬಾ, ಕಣ್ಣು, ಬಾಯಿ, ಮೂಗು, ಇವು ಮೂರು ತೀಸ್ ಹಿಂಗೆ ಒಂದು ಕೇಳಿದ್ರೆ ಜಗದಾಗ ಎದಕ್ಕೂ ಭೀ ಕಾಣೋದಿಲ್ಲ ಮಂದಿಲಿ. ಕೇಳತ್ರಿ, ಕಣ್ಣು, ಬಾಯಿ, ಮೂಗು, ಇವು ಕಿವಿ, ಮೂರು ತೀಸ್. ಇವು ಜೀವನದಾಗ ಎಲ್ಲಕ್ಕಿಂತ ಫಸ್ಟ್ ಪಾ ಜೀವನಕ್ಕೆ ಭಾಳ ನಾಳೆಗೆ ಈಗೇ ಬಾ ಅಂತದ ಹಿಂಗದ. ಕಣ್ಣು ನೋಡಿಂದ ಬೆನ್ನತ್ತೀವಿ ಅಂದ್ರೆ ಜೀವನದೊಳಗೆ ಅದು ಒಂದಕ್ಕೊಂದು ದಿಕ್ಕತ್ತಲ್ಲ. ಕೇಳಿದ ಮನುಷ್ಯನ ಇಟ್ಕೊಂಡೆ ಅಂದ್ರೆ ಒಂದಕ್ಕೊಂದು ದಿಕ್ಕತ್ತಲ್ಲ. ಆಡಿನ ಆಡ್ದೇವು ಅಂದ್ರೆ ಎಂದೂ ದಿಕ್ಕತ್ತಲ್ಲ, ದಿಕ್ಕಲಾಗ ಹತ್ತಲ್ಲ. ಒಟ್ಟು ತಿನ್ಬೇಕಾಗಿಲ್ಲ, ತಿನ್ಸ್ಬೇಕಾಗಿಲ್ಲ. ಮಾತು ಬಂತು ಗಲತ್ ಅಂದ್ರೆ ಮಾತು ಮುಗೀತು, ಅವ್ರ ಮೂತಿ ಹತ್ತಿ ಇವ್ರ ಮೂತಿ ಹತ್ತಿ, ಇಷ್ಟು ಇಟ್ಟು ಇಟ್ಟು ವಾಣಿದಾಗ ಕ್ರಾಸ್ ಅದ. ಕಿವಿದಾಗ ನೆಗೆಟಿವ್ ಅದ. ಮುಂದಿನ ಮನುಷ್ಯ ಕಳ್ಯಾನ, ಮುಂದಿನ ಮನುಷ್ಯ ಗಲತನ, ಕಣ್ಣು ಖರಾಬ್ ಆಗಿ ಲೆಕ್ಕ ತಪ್ಪ. ಅದಕ್ಕೆ ಭಗವದ್ಗೀತೆದಾಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಎಲ್ಲ ಹೇಳೋದು ನಂಗೆ ಬೇಕಾದ ನಿನ್ನ ಸ್ವರೂಪ ನೋಡಿ ಹೆಂಗೆ ಕೊನೆ ಅಂತ ಕೇಳಾಗ ಕಣ್ಣು ಚೇಂಜ್ ಮಾಡಿ ಕಣ್ಣು ಕೊಟ್ಟು ಕಣ್ಣು ಆ ವಿರಾಟ್ ಸ್ವರೂಪ ತೋರಿಸ್ದು. ಅದೇ ಕಣ್ಣಿಗೆ ನೋಡ್ಲಕ್ಕಾಗಿಲ್ಲ. ಇವು ಕಣ್ಣು ಪಾಪಿವ ನೋಡೋದಾಗಲ್ಲ, ನಿನ್ನ ಪರಮಾತ್ಮ ನೋಡೋದಾಗಲ್ಲ. ಇವ್ ನೀವು ಹೋಗ್ಬೇಕಾದ್ರೆ ಪೈ ಕಣ್ಣೆ ಕೊಟ್ಟರು ಪರಮಾತ್ಮ ನೋಡಕ್ಕಾಯ್ತದ. ಕರ್ಮ ಭಾಳ ಭಾಳ ಎಲ್ಲಕ್ಕಿಂತಲೂ ಹೆಚ್ಚು ಪಾಪ ಯಾವ ಕರ್ಮದಾಗ ಅಂತ ಕೇಳಿದ್ರೆ, ಏನ್ ಜಗಳ ಹಚ್ಕೊಂಡು ಹಿಂದೆ ಕೊಡ್ತೇವೆ ನೋಡ್ರಿ, ಇದಂಥ ಕರ್ಮ ಜಗದಾಗ ಎದಕ್ಕೆ ಕಟ್ಟಿಲ್ಲ, ಅದು ಭಾಳ ಕೆಟ್ಟ ಕರ್ಮ. ಇದಂಥ ಪಾಪಿ ಕರ್ಮ ಅಂತಿದಿಲ್ಲ. ಕೆಟ್ಟ ಕೆಟ್ಟ ಮಾತಾಡಿ ಕೆಟ್ಟ ಮನ್ಸು ಖರಾಬ್ ಮಾಡಿ ಮನೆ ಹೊಡಿದಕ್ ನೋಡ್ರಿ. ಇವೆಲ್ಲ ನಡೆ ಮನೆ ತುಂಬಿನ ಮನೆ ಮಾಡಿಬಿಡಪ್ಪ. ಅತಿ ಸೊಸಿ ಒಂದು ಕಡೆ, ಸೊಸಿ ಒಂದು ಕಡೆ, ಮಗ ಒಂದು ಕಡೆ, ಒಂದಕ್ಕೊಂದು ಕತ್ಬಿಡೋದು. ಇದಂಥ ಪಾಪಿ ಈ ಜಗದಾಗ ಯಾವ ಇಲ್ಲ. ಫಸ್ಟ್ ಇದು ಯಾಕಂದ್ರೆ ಕೇಳಿದ್ರೆ ನಾವು ಸ್ವರ್ಗ ನೋಡೇ ಇಲ್ಲ, ನಾವು ವೈಕುಂಠ ನೋಡೇ ಇಲ್ಲ. ನಾವು ವೈಕುಂಠ ಇಲ್ಲ ಅಂದಕ್ಕೆ ನಮ್ಮ ಮನೆನೇ ವೈಕುಂಠದ, ನಮ್ಮ ಮನೆನೇ ಸ್ವರ್ಗದ. ಎಲ್ಲಿ ಸಂತೋಷದೋ ಎಲ್ಲಿ ಆನಂದೋ ಅದೇ ವೈಕುಂಠದ. ಎಲ್ಲಿ ಆನಂದದೋ ಅಲ್ಲಿ ಸ್ವರ್ಗದ. ಆನಂದ ಅನಂತ ವಸ್ತುಗೂ ಸ್ವರ್ಗದಂಥ ವಸ್ತು ವೈಕುಂಠದ ಮನೆಗೂ ಯಾರು ಹೊಡೆದಾಗ್ತಾವಲ್ಲ, ಚೇಂಜ್ ಮಾಡ್ತಾವಲ್ಲ, ಅವ್ರಿಗೆ ಜನ್ಮ ಜನ್ಮಾಂತರ ಜನ್ಮಾಂತರ ಎಂದು ಎಂದೂ ಅವನಿಗೆ ಪುನಃ ಒಳ್ಳೇದಾಗಲ್ಲ ಸಾಧ್ಯ ಇಲ್ಲ. ತೋಟದೊಳಗೆ ತರಕ ಮಾಡ ಎಂದು ನಿಂದಾಳಕ್ಕೆ ಹೋಗ್ಬಾರ್ದು. ಕಲೆ ಕರ್ಮ ಆಯ್ತು, ಕರ್ಮ ಮಾಡು. ತನ್ನ ನಮ್ಮ ಕೈಲರ ಒಳ್ಳೆ ಕರ್ಮ ಮಾಡ್ಲಕ್ಕೆ ಸಾಧ್ಯ ಇಲ್ಲ, ಬಟ್ ನಾವು ಮಂದಿಗೆ ಬಿಟ್ಟೇ ಇಲ್ಲ.
ನಿಂದೆ ಆಡ ನಮ್ಗೆ ಭಾಳ ಶಬ್ಬಾಸ್ಕಿ ಬರ್ತದೆ, ಭಾಳ ಚಂದ ಕಾಣಿಸ್ತದೆ, ಭಾಳ ಮನಸ್ಸು ಬರ್ತದೆ. ನಾಲ್ಕು ಮಂದಿ ವಾ ಅಂತವ, ನಾಯಿ ಬಗಳು ಮಂದಿ ವಾ ಅಂತ. ಖರೆ ಏಟ್ ನಡ್ದಲ್ಲ ಎಂಬುದು ಗೊತ್ತಿಲ್ಲ, ಏಟ್ ಪುಣ್ಯ ಕಟ್ಟಲ್ದು ಗೊತ್ತಿಲ್ಲ, ಎಷ್ಟು ನಾವು ಹಾಳಾಲ್ದು ಗೊತ್ತಿಲ್ಲ, ಎಷ್ಟು ನಾವು ಬರ್ಬದಲ್ದು ಗೊತ್ತಿಲ್ಲ, ನಾವು ಏಟ್ ಪುಣ್ಯದಿಂದ ದೂರ ನಡೆದೇ ಗೊತ್ತಿಲ್ಲ, ಮುಂದೆ ಭರ ಭಾಗ್ಯಕ್ಕೂ ಓದ್ಲಿದ್ದೀವಿ. ಇದು ಏನು ತಿಳ್ಕೊಂಬಲ್ಲಿ ಬರೀ ಆಡೋದು ಮಾಡ್ತೇವೆ. ತಪ್ಪಿ ಯಾವಾಗಲೂ ಆಡೋದು ಬಿಟ್ಕೊಡ್ರಿ ಫಸ್ಟ್. ನೀವು ಅಂದ್ರೆ ಭೀ ಫರಕಿಲ್ಲ, ನೀವು ಅಂದ್ರೆ ಫರಕಿಲ್ಲ. ಅದು ಆಗೇ ಆಗ್ಲತ್ತದ, ಹೋಗಿ ಹೋಗ್ಲತ್ತ. ಮತ್ತು ಅಂಬದು ಯಾಕೆ? ನಮ್ಮ ನಮಗೆ ನಮ್ಮ ನಮಗೆ ಭಾಳ ಅದ, ಮನೆ ತಗೊಂಡು ಕೊಡೋದು ಯಾಕೆ? ಹಂಗಾರೆ ಒಟ್ಟಾರೆ ಮೂಕನಾಗ್ಬೇಕ, ಜೊತೆಗೆ ಜಗದಾಗ ಜೋಕೆ ಆಗಿರ್ಬೇಕ, ಜೋಕೆ ಆಗಿರ್ಬೇಕ, ತಾಕ ಬುದ್ಧಿ ಸಾಕ ಲೋಕದ ಗಡಬಡ್ ಹಿಂಗೆ ಯಾಕಂತ ಗಾನ ಅಂದ್ರ. ಮೂಕನಾಗ್ಬೇಕ, ಜಗದಾಗ ಜೋಕೆ ಆಗಿರ್ಬೇಕ, ತಾಕ ಬುದ್ಧಿ ಸಾಕ ಲೋಕದ ಗಡಬಡ್ ಹಿಂಗೆ ಯಾಕ? ಇಲ್ಲಿ ಏನಿಂದ ಏನು ಫರಕ್ ಬಿ ಇಲ್ಲ, ನಿಟ್ಟಿಗೆ ಬಿ ಇಲ್ಲ. ಇಲ್ಲಿ ಆಗೋದೈತದ ಹೋಗೋದೈತದ, ಮತ್ತೆ ಅದಕ್ಕೆ ಡಿಪೆಂಡ್ ಯಾಕೆ ನಾವು ಸುಮ್ಮ ಸುಮ್ಮನೆ ನಡೆ ನಡೆ ನಡ್ಲಿ ಓಡ್ಲಿ. ಪುಣ್ಯಾತ್ಮಗಳೇ, ಈ ಜೀವನ ಹಿಂಗದಂತ ಕೇಳಿದ್ರೆ ಭಾಳ ವಿಚಿತ್ರ ಜೀವನ. ಇದ್ರೊಳಗೆ ಪಾಸ್ ಆಗ್ಬೇಕಂದ್ರೆ ಭಾಳ ಸಮರ್ಥ ಬೇಕು, ಸಮರ್ಥ ಗುರುವಿನ ಆಶ್ರಯ ಬೇಕು, ಸಮರ್ಥ ಸಾಧನ ಬೇಕು. ಪೂರ್ವಜನ ಪುಣ್ಯದ್ರೆ ಮಾತ್ರ ಹೋಗ್ಲಕ್ಕ ಸಾಧ್ಯ ಅದ. ಪೂರ್ವಜನ ಪುಣ್ಯ ಇಲ್ಲ, ನಮ್ಮ ನಮ್ಮ ಕರ್ಮ ಹೈ ಇಲ್ಲ, ನಮ್ಮ ಭಾಗ್ಯ ಹೈ ಇಲ್ಲ ಅಂದ್ರೆ ಜೀವನದೊಳಗೆ ನಾವು ಒಂದಕ್ಕೊಂದು ದಿಕ್ಕಾಗಲ್ಲ ಸಾಧ್ಯ ಇಲ್ಲ. ನಡುವ ಹಾದೇ ಮುಳುಗ್ತಾ ಇಲ್ಲ, ನಡುವ ಹಾದೇ ಮುಳುಗಲಿ ಹೋಗ್ಲಿ ಕಡೆ ಹೋಗ್ಲಕ್ಕ ಸಾಧ್ಯ ಇಲ್ಲ, ಹೋಗ್ಲಕ್ಕ ಸಾಧ್ಯ ಇಲ್ಲ. ತಡ ಆಗಲಿ, ಲೇಟ್ ಆಗಲಿ, ಲಾಂಗ್ ಹೋಗುವ ವರ್ಷ ಮಾಡ. ಯಾಕಂತ ಕೇಳಿದ್ರೆ ಲಾಂಗ್ದೊಳಗೆ ನಾವು ಏಟ್ ಜಾಣ ಎಣಿಸ್ಕೊಂತ ಹೋಯ್ತೇವೋ, ಲಾಂಗ್ದೊಳಗೆ ನಾವು ಶಾಂತದ ಲಾಂಗ್ ಹೋಯ್ತೇವೆ, ಇಲ್ಲಿ ಶಾಂತ ಲಾಂಗ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಲಾಂಗ್ ಇರ್ಬೇಕಾದ್ರೆ ನಾವು ಶಾಂತ ಇರ್ಬೇಕು, ತಾಳ್ಬೇಕು. ಇಂಥ ಎಷ್ಟು ಬರ್ತವೆ ಎಷ್ಟು ಹೊತ್ತು ಯಾರಿಗೂ ಗೊತ್ತಾಗಲ್ಲ, ಯಾರಿಗೆ ತಪ್ಪು ಕೊಟ್ಟರೆ ಏನಾಗೋದಿಲ್ಲ. ಈ ಜೀವನದಾಗ ಒಟ್ಟಾರೆ ಹೇಳ್ಬೇಕಂದ್ರೆ ಯಾರ ಕರ್ಮ ಯಾರ ಕರ್ಮ ತಗೊಂಡು ಯಾರ ಕರ್ಮ ಭಾಗ್ಯ ಅವ್ರು ತಗೊಂಡು ಬಂದವರು, ಯಾರ ಕರ್ಮ ಅವ್ರು ಭೋಗಿಸ್ತವ್ರು. ಅದಕ್ಕೆ ನಾವು ನಾವು ಕಾರಣ ಇಲ್ಲ, ಅದಕ್ಕೆ ಅವರೇ ಕಾರಣ, ಅದಕ್ಕೆ ಪರಮಾತ್ಮನೇ ಕಾರಣನ. ಮತ್ತು ನಾವು ಅದ ಸಂತ ಸಿಗ್ಬಿದ್ದು ನಾವ್ಯಾಕೆ ಒಳಗೆ ಕೈ ಯಾಕೆ ಕೈ ಚಿಂತೆ ಮಾಡ್ಕೊಂಬತ್ತೆ? ಎದನ್ನೂ ಜೋ ಲೋಕದಾಗ ಎದು ಕಣ್ಣಿಗೆ ಕಾಣತ್ತದೋ, ಕಿವಿ ಕೇಳತ್ತೇವು, ಕಣ್ಣಿಗೆ ಕಾಣತ್ತದೋ, ಮನುಷ್ಯನ ಸೋಂಚಲತ್ತದೋ, ಇವೆಲ್ಲ ಗಲತ್ ಎಕ್ಸ್ ಹೊಡೆದಾಕಿ ಒಂದೇ ಕರೆಕ್ಟ್. ಗಂಡ ಹೆಂಡತಿ ಮಕ್ಕಳು ಸಂಪತ್ತು ಸಹ ತಿಳ್ಕೊಂಡು ತನ್ನ ಕರ್ಮ ತಾ ಮಾಡಿ ಮಂದಿರ ಹೋಗ್ಲಾರ್ದ ಜಿಂದಗಿ ಹ್ಯಾಂಗೆ ಮಾಡ್ಬೇಕಂತ ತಿಳ್ಕೊಂಡು ಇದೇ ಅಂದ್ರೆ ನಾವು ಯಾವಾಗ ಮಾಡ್ತೇವೆ, ಇದಕ್ಕಿಂತ ಪುಣ್ಯ ಜಗದಾಗ ಮತ್ತೆ ಯಾವ ಪುಣ್ಯ ಇಲ್ಲ. ನಾವು ಇದು ತಲೆ ಇಟ್ಕೊಂಡು ಹೋಗ್ಬೇಕು. ಸರ್ವ ಸಂಪತ್ತಿದೆ, ಆನಂದ ಇದೆ, ಎಲ್ಲ ಇದೆ. ಇದಕ್ಕಿಂತಲೂ ಮಿಗಿಲಾದ ವಸ್ತು ಮತ್ತೆ ಇಲ್ಲ. ನನ್ನಂತೆ ಮತ್ತೊಬ್ಬರದು ಮತ್ತು ನನ್ನ ನಂದೇ ನನ್ನಂತೆ ಮತ್ತು ನನ್ನ ಸಂಸಾರ ಹೆಂಗದ ಅವ್ನು ಹಾಗೆ ಅದ, ನಮ್ಮದು ತಪ್ಪಿಗದ ಅವನ ಭೀ ತಪ್ಪಿಗಿದ್ದಿರ್ಬೇಕು. ಹಿಂಗೊಂದು ತಿಳಿ ನಮ್ಮ ಜೀವನ. ನಮ್ಮದು ನಮ್ಮದೊಂದು ನಂದೇ ಹಂಗದ ಅವ್ನು ಹಂಗದ ಅಂತ ತಿಳಿತು ಅಂದ್ರೆ ಮಾತು ಮುಗಿದ್ರೆ ಏನು ಒಳ್ಳೆಯ ಸಾಧಿಲ್ಲ, ಅವನು ಮುಗೀತು ಮಾತು.